ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಸೊ ನಾವು ಉದ್ಯೋಗವನ್ನು ಮಾಡ್ತೇವೆ, ನಮಗೆ ಯಾವುದೇ ಕೆಲಸ ಇಲ್ಲ, ನಾವು ಪ್ರೈವೇಟಾಗಿ ಜಾಬ್ ಮಾಡಬೇಕು, ಪ್ರೈವೇಟಾಗಿ ಉದ್ಯೋಗವನ್ನು ಮಾಡಬೇಕು, ಏನು ಮಾಡಬೇಕು ಸರ್ ಅಂತ ಪ್ರತಿಯೊಬ್ಬರು ಕೂಡ ಕ್ವಶನನ್ನು ಮಾಡ್ತಾಯಿದ್ರಿ. ಸೊ ನಾನು ಡಿಟೇಲಾಗಿ ನಿಮಗೆ ಯಾವ ಯೋಜನೆಯಲ್ಲಿ ನಿಮಗೆ ಯೋಜನೆ ಸಿಗುತ್ತೆ ಮತ್ತು ಯಾವ ಯೋಜನೆಯಲ್ಲಿ ನಿಮಗೆ ಸ್ಕೀಮಲ್ಲಿ ಸಾಲವನ್ನು ಕೊಡ್ತಾರೆ, ಯಾವ ಸ್ಕೀಮಲ್ಲಿ ನೀವು ಲೋನನ್ನು ಅಪ್ಲೈ ಮಾಡ್ಬೋದು, ಹೇಗೆ ಲೋನನ್ನು ಪಡೆದುಕೊಳ್ಬೇಕು ಅಂತಲೇ ನಾನು ಸಂಪೂರ್ಣವಾಗಿ ಹೇಳಲಿಕ್ಕೆ ಬಂದಿದ್ದೇನೆ. ಸೊ ಏನಪ್ಪ ಅಂತಂದರೆ, ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ ಅಂದರೆ PMEGP ಅಂತ ಹೇಳಿ ಕರೀತಾರೆ. Prime Minister Employment Generation Programme ಅಂತೇಳಿ ಇದರ ಡೀಟೇಲ್ಸ್ ಇದೆ. ಇದು ಏನಪ್ಪ ಅಂತಂದರೆ, ಕೇಂದ್ರ ಸರ್ಕಾರ ಉದ್ಯೋಗ ಸೃಷ್ಟಿ ಮಾಡೋದಕ್ಕಾಗಲಿ, ಸೊ ಯುವಜನತೆಯನ್ನು ಉತ್ತೇಜಿಸೋದಕ್ಕಾಗಿ ಈ ಯೋಜನೆಯನ್ನು 2008ರಲ್ಲಿ ಇದನ್ನು ಜಾರಿಗೆ ತಂದಿದ್ದಾರೆ. ಸೊ ಹಾಗಾಗಿ ಈ ಒಂದು ಯೋಜನೆ ಭಾಳ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ, ಅಲ್ಪ ಮಟ್ಟಿಗೆ ಅಭಿವೃದ್ಧಿ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಒಂಚೂರು ಬಿಲ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟೇನು ದೊಡ್ಡ ಮಟ್ಟದಲ್ಲಿ ಇದೇನು ಬಿಲ್ಡ್ ಆಗಿಲ್ಲ. ಏನಪ್ಪ ಅಂತಂದರೆ, ಈ ಸ್ಕೀಮನ್ನು ಹೇಗೆ ಪಡಿಬೇಕಂತ ಹಲವಾರು ಜನರು ಕೇಳಿದರೆ, ಸೊ ಹಾಗಾಗಿ ನಾನು ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೀನಿ. ಈ ಸ್ಕೀಮ್ ಪಡೀಲಿಕ್ಕೆ ನೀವೇನು ಭಾಳ ಹರಸಾಹಸ ಮಾಡಲಿಕ್ಕೆ ಹೋಗೋಂಗಿಲ್ಲ, ಜಸ್ಟ್ ಮೆಥಡಲ್ಲಿ ಥಿಂಕ್ ಮಾಡಿದರೆ ಸಾಕು, ನೀವು ಈ ಸ್ಕೀಮನ್ನು ತೊಗೊಳ್ಬೋದು. ಏನಪ್ಪ ಅಂದರೆ, ಲಾಜಿಕಲ್ಲಿ ಹೇಳ್ಬೇಕಪ್ಪ ಅಂತಂದರೆ, ಈ ಸ್ಕೀಮ್ಗೆ ಅರ್ಹತೆ ಏನಪ್ಪ ಅಂದರೆ, ನಿಮಗೆ 18 ವರ್ಷ ಆಗಿರಬೇಕು, ನೀವು ಭಾರತೀಯರಾಗಿರ್ಬೋದು. ಸೊ ನಿಮಗೆ 55 ವರ್ಷಕ್ಕಿಂತ ಹೆಚ್ಚಾಗಿದ್ದರೆ ಈ ಲೋನ್ ನಿಮಗೆ ಸಿಗಲ್ಲ. ಇದರ ಉದ್ಯೋಗ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಇದರ ಉದ್ದೇಶ ಅಂತೂ ಉದ್ಯೋಗವನ್ನು ಸೃಷ್ಟಿ ಮಾಡೋದಂತ ಹೇಳ್ಬಿಟ್ಟಿದ್ದೀನಿ. ಮತ್ತು ಅನುಷ್ಠಾನ 2008ರಲ್ಲಿ ಬಂದಿದೆ. ಸೊ ಅನುಮೋದನೆ ಕೇಂದ್ರ ಸರ್ಕಾರ ಮಾಡಿದೆ. ಅನುದಾನ ಏನಪ್ಪ ಅಂತಂದರೆ, ಇಲ್ಲಿ 5 ಲಕ್ಷದಿಂದ ಹಿಡ್ಕೊಂಡು 25 ಲಕ್ಷದವರೆಗೂ ಯೋಜನೆಯಲ್ಲಿ ಅನುದಾನವನ್ನು ಕೊಡುತ್ತದೆ. ಸೊ ಯಾವ್ದು ಕೊಡ್ತದೆ, ಯಾರು ಕೊಡ್ತಾರೆ ಅಂತ ಹೇಳಿದರೆ, ಇಲ್ಲಿದೆಯಲ್ಲ ಸಹಕಾರಿ ಬ್ಯಾಂಕ್ ಏನಿದೆಯಲ್ಲ, ಸಹಕಾರಿ ಬ್ಯಾಂಕಿಂದ ಹಿಡ್ಕೊಂಡು ಸೆಂಟ್ರಲ್ ಬ್ಯಾಂಕ್ವರೆಗೂ ಕೂಡ ನಿಮಗೆ ವಾಣಿಜ್ಯ ಬ್ಯಾಂಕಲ್ಲೂ ಕೂಡ ಲೋನನ್ನು ಕೊಡ್ತಾರೆ. ಬ್ಯಾಂಕ್ ಅಥರ್ವೈಸ್ ಕೂಡ ನಿಮಗೆ ಲೋನ್ ಸಿಗ್ತದೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ಏನಪ್ಪ ಅಂತಂದರೆ, ಇದು ಸಣ್ಣ ಉದ್ಯೋಗವನ್ನು ಬಹಳನೇ ಭಾಳ ಅಂದರೆ ಉತ್ತೇಜಿಸುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಸರ್ ಈ ಒಂದು ಸ್ಕೀಮ್ ಪಡೀಲಿಕ್ಕೆ ನಾವು ಏನೇನು ಅಪ್ಲೈ ಮಾಡಬೇಕು, ಸೊ ಹೇಗೆ ಅಪ್ಲೈ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ನೀವು ಸಂಪೂರ್ಣವಾಗಿ ವೀಡಿಯೋನ ನೋಡಿ, ನಾನು ಸಂಪೂರ್ಣವಾಗಿ ನಿಮ್ಮ ಕೊನೆ ತನಕ ವೀಡಿಯೋನ ಹೇಳ್ತಾ ಇದ್ದೀನಿ. ಈ ಯೋಜನೆಯಲ್ಲಿ ನೀವು ಲೋನ್ ಪಡಿಬೇಕಾದ್ರೆ ನಿಮ್ಮ ಹತ್ತಿರದ CSK ಸೆಂಟ್ರಲ್ಲಿ ಹೋಗಿ ಸೊ ನೀವು ಅಪ್ಲೈಯನ್ನು ಮಾಡ್ಬೋದು. ಇದಕ್ಕೆ ಡೇಟ್ ಅಂತ ಇರೋದಿಲ್ಲ. ಸೊ ಜೂನ್ ಜುಲೈ ಆಗಿರಲಿ, ಆಗಸ್ಟ್ ಆಗಿರಲಿ, ಯಾವುದೇ ರೀತಿಯ ಲಿಮಿಟ್ಸ್ ಇರಲ್ಲ. ಅನ್ಲಿಮಿಟೆಡ್ ಆಗಿ ಈ ಯೋಜನೆ ಇರುತ್ತೆ. ನೀವು ಯಾವಾಗಾದರೂ ಬೇಕು ಅವಾಗಾದರೂ ಕೂಡ ಹೋಗಿ ನೀವು ಯೋಜನೆಯಲ್ಲಿ ಅಪ್ಲೈಯನ್ನು ಮಾಡಬಹುದಾಗಿದೆ. APL card ಇದ್ದರೂ ಅಷ್ಟೇ, BPL card ಇದ್ದರೂ ಅಷ್ಟೇ, ನೀವು ಅಪ್ಲೈಯನ್ನು ಮಾಡ್ಬೋದು. ಕಂಡೀಷನಲ್ಲಾಗಿ ನಾರ್ಮಲಾಗಿ ಬೇಸಿಕ್ ನಾಲೆಜಲ್ಲಿ ಬೇಸಿಕ್ ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ. Aadhaar card, bank passbook, voter ID, ಅದಾದ ಮೇಲೆ ಫೋಟೋಸ್ ಮತ್ತು ಪಾನ್ ಕಾರ್ಡ್, ಇದಂತೂ ಬೇಸಿಕ್ಕಾಗಿ ಕೇಳೇ ಕೇಳ್ತಾರೆ. ಇನ್ನೊಂದಿಷ್ಟು ಕೆಲವು ಬ್ಯಾಂಕ್ಗಳಲ್ಲಿ ಕೆಲವೊಂದಿಷ್ಟು ಹೆಚ್ಚು ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ. ಅದಾದಮೇಲೆ ನಿಮ್ಮ ನಿಮ್ಮ ಪಂಚಾಯತಿಲಿ ಉದ್ಯೋಗ ಸೃಷ್ಟಿ ಒಂದು ಸರ್ಟಿಫಿಕೇಟನ್ನು ಕೇಳ್ತಾರೆ. ಅದಾದ ಮೇಲೆ ಎಷ್ಟು ಪ್ರಾಜೆಕ್ಟ್, ನೀವು ಯಾವ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ನೀವು ಏನು ಕೆಲಸವನ್ನು ಮಾಡ್ತಾ ಇದ್ದೀರಾ, ಸೊ ಉದ್ಯಮಕ್ಕೆ ಎಷ್ಟು ದುಡ್ಡು ಖರ್ಚಾಗಿದೆ ಅಂತೇಳಿ ಪ್ರಾಜೆಕ್ಟ್ ಪ್ಲಾನ್ ರಿಪೋರ್ಟನ್ನು ನೀವು ರೆಡಿ ಮಾಡಬೇಕಾಗತ್ತೆ. ಸೊ ಅದಕ್ಕೊಂದು 1000 ರೂಪಾಯಿ ಖರ್ಚಾಗುತ್ತೆ. ನೀವು ಎಂಜಿನಿಯರ್ನೇ ಹಿಡಿದು ಅಲ್ಲೇ ನೀವು ರೆಡಿಯನ್ನು ಮಾಡಬೇಕಾಗುತ್ತೆ. ಡಾಕ್ಯುಮೆಂಟ್ಸನ್ನು ಕ್ಲಿಯರ್ ಮಾಡಿಕೊಂಡು CSKಯಲ್ಲಿ ಅಪ್ಲಿಕೇಶನ್ ಹಾಕಿ ಆದಮೇಲೆ, ಸರ್ ಎಲ್ಲಿ ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ನೀವು ಕೇಳೋದಾದರೆ, ಈ ಡಾಕ್ಯುಮೆಂಟ್ಸನ್ನು ಎಲ್ಲಿಯಪ್ಪ ಅಂತ ನಿಮ್ಮ ನಿಮ್ಮ ಹತ್ತಿರದ ಜಿಲ್ಲೆಯ ಒಂದು ಕೈಗಾರಿಕಾ ವಾಣಿಜ್ಯ ಇಲಾಖೆಯಲ್ಲಿ ಹೋಗಿ ನೀವು ಅಪ್ಲೈಯನ್ನು ಮಾಡಬೇಕಾಗುತ್ತೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಕೈಗಾರಿಕಾ ವಾಣಿಜ್ಯ ಇಲಾಖೆ ಅಂತ ಇದ್ದೇ ಇರುತ್ತೆ ಫ್ರೆಂಡ್ಸ್. ಅಲ್ಲಿ ಹೋಗಿ ನೀವು ಡಾಕ್ಯುಮೆಂಟ್ಸನ್ನು ಕೊಟ್ಟಾದಮೇಲೆ ಸೊ ಅವರು ಒಂದು ವಿತಿನ್ 1 ಮಂತ್ ಅಥವಾ 2 ಮಂತ್ಸ್ ಆದಮೇಲೆ ನಿಮಗೆ ಸೊ ಅವರು ರೀಕಾಲಿಂಗನ್ನು ಮಾಡ್ತಾರೆ. ರೀಕಾಲಿಂಗ್ ಆದಮೇಲೆ ಸೊ ನಿಮಗೆ ಯಾವುದು ಹತ್ತಿರದಲ್ಲಿ ಬ್ಯಾಂಕ್ ಬರುತ್ತೆ, ಸೊ ಆ ಬ್ಯಾಂಕಿಗೆ ಹೋಗಿ ಮತ್ತೆ ಡಾಕ್ಯುಮೆಂಟ್ಸನ್ನು ಕೊಟ್ಟು ಬ್ಯಾಂಕಲ್ಲಿ ಕೂಡ ನೀವು ಲೋನನ್ನು ಅಪ್ಲೈ ಮಾಡ್ಬೋದು. ಸೊ ಲೋನಿಗೆ ನೀವು ಎಲಿಜಿಬಲ್ ಆಗ್ಬೋದು. ಸೊ ಬ್ಯಾಂಕಲ್ಲಿ ಕೂಡ ಒಂದಿಷ್ಟು ಅರ್ಹತೆ ಮತ್ತು ಬೆನಿಫಿಟ್ಸ್, ಅದಾದಮೇಲೆ ಕೆಲವೊಂದಿಷ್ಟು ಕಂಡೀಷನ್ಸ್ ಲೀಗಲ್ಗಳನ್ನು ಅವರು ಅಪ್ಲೈ ಮಾಡ್ತಾರೆ. ಬ್ಯಾಂಕಲ್ಲಿ ಏನು ಅಪ್ಲೈ ಮಾಡ್ತಾರೆ ಅಂತ ನೀವು ಕೇಳೋದಾದರೆ, ಬ್ಯಾಂಕಲ್ಲಿ ಅವರು ನಿಮ್ಮ ಹೆಸರಲ್ಲಿ ಲ್ಯಾಂಡ್ ಇದೆಯಾ ಇಲ್ವಾ ಅಂತ ಅವರು ಚೆಕ್ ಮಾಡ್ತಾರೆ. ಅದಾದಮೇಲೆ ನಿಮ್ಮ ಹೆಸರಲ್ಲಿ NA plot ಇದೆಯಾ ಇಲ್ವಾ ಅಂತ ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ತಾರೆ. ಅದಾದ ಮೇಲೆ ನಿಮ್ಮ ಒಟ್ಟು ನಿವ್ವಳ ಆದಾಯ ಎಷ್ಟು ಅನ್ನೋದನ್ನು ಕೂಡ ಚೆಕ್ ಮಾಡ್ತಾರೆ. ಅದಾದ ಮೇಲೆ ನಿಮ್ಮ ಒಂದು ಸಿವಿಲ್ ಸ್ಕೋರ್, ಆ ಬ್ಯಾಂಕಲ್ಲಿ ವ್ಯವಹಾರ ಹೇಗಿದೆ ನಿಮ್ಮದು ಅನ್ನೋದ್ರ ಬಗ್ಗೆ ಕೂಡ ಅವರು ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ತಾರೆ. ಇದಕ್ಕಿಂತ ಮುಂಚೆ ನೀವು ಎಲ್ಲಾದರೂ ಬ್ಯಾಂಕಲ್ಲಿ ಲೋನ್ ಮಾಡಿದ್ದೀರಾ, ಇದಕ್ಕಿಂತ ಮುಂಚೆ ಎಲ್ಲಾದರೂ ಬ್ಯಾಂಕಲ್ಲಿ ಲೋನ್ ತೊಗೊಂಡು ಅದನ್ನು ಕಟ್ಟಿದ್ದೀರಾ, ಇದಕ್ಕಿಂತ ಮುಂಚೆ ನೀವು ಬ್ಯಾಂಕ್ ಲೋನ್ ತೊಗೊಂಡು ಫ್ರಾಡ್ ಮಾಡಿದಿರಾ ಅನ್ನೋದ್ರ ಬಗ್ಗೆ ಅಲ್ಲಿ ಕೂಡ ಚೆಕ್ ಮಾಡ್ತಾರೆ. ಸೊ ನೀವು ಬೇರೆ ಬ್ಯಾಂಕಲ್ಲಿ ಏನಾದರೂ ಲೋನ್ ತೆಗೆದುಕೊಂಡು ಅಲ್ಲಿ ಫ್ರಾಡ್ ಮಾಡಿದರೆ ನಿಮಗೆ ಇಲ್ಲಿ ಈ ಬ್ಯಾಂಕಲ್ಲಿ ಆಗಿರಲಿ, ಸೊ ನೀವು ಎಲ್ಲಿ ಅಪ್ಲೈ ಮಾಡ್ತಿದ್ರು ಆ ಬ್ಯಾಂಕಲ್ಲಿ ಲೋನ್ ಸಿಗಲ್ಲ. ಇದು ಇಂಡಿವಿಜುವಲ್ ಆಗಿ ಕೇಂದ್ರ ಸರ್ಕಾರನೇ ಜಾರಿಗೆ ತಂದರೆ ಯೋಜನೆ ಆದರೂ ಕೂಡ ಈ ಒಂದು ಯೋಜನೆಯ ಒಂದು ದುಡ್ಡು ಏನಿದೆಯಲ್ಲ, ಅಮೌಂಟು ಲೋನ್ ಇದೆಯಲ್ಲ, ಇದು ಬ್ಯಾಂಕ್ ಅಥಾರಿಟೀಸ್ ಮಾತ್ರ ಇದು ನಿಮಗೆ ಸಿಗುತ್ತೆ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ನೀವು ಬ್ಯಾಂಕಲ್ಲಿ ಒಳ್ಳೆ ವ್ಯವಹಾರ ಇಟ್ಕೊಂಡ್ರೆ ಮಾತ್ರ ಈ ಲೋನ್ ಸಿಗೋಕ್ಕೆ ಸಾಧ್ಯ ಇರುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಸರ್ ಯಾವ್ಯಾವ ಉದ್ಯಮಕ್ಕೆ ಸಿಗುತ್ತೆ ಅಂತ ನೀವು ಕೇಳ್ತೀರಾ. ಉದ್ಯಮ ಅನ್ನೋದಾಗಿದ್ದರೆ ನೀವು ಜವಳ ಉದ್ಯಮನ ಮಾಡ್ಬೋದು, ಅದಾದಮೇಲೆ ನೀವು ಆ ಅಂಗಡಿನೂ ಕೂಡ ಮಾಡ್ಬೋದು, ಅದಾದಮೇಲೆ ಹಿಟ್ಟಿನ ಗಿರಣಿ ಕೂಡ ಮಾಡ್ಬೋದು, ಮತ್ತು ಟೈಲರಿಂಗ್ ಕೂಡ ಮಾಡ್ಬೋದು, ದೊಡ್ಡ ಕಿರಾಣಿ ಸ್ಟೋರ್ ಕೂಡ ಓಪನ್ ಮಾಡ್ಬೋದು, ಮತ್ತು ಖಾದಿ ಭಂಡಾರಿ ಕೂಡ ಓಪನ್ ಮಾಡ್ಬೋದು, ದೊಡ್ಡ ಮಟ್ಟದಲ್ಲಿ ನೀವು ಅಂಗಡಿನೂ ಕೂಡ ಓಪನ್ ಮಾಡ್ಬೋದು, ಸೊ ದೊಡ್ಡ ಹೋಟೆಲ್ ಕೂಡ ಓಪನ್ ಮಾಡ್ಬೋದು. ಹೀಗೆ ಇತರೆ ಬಿಸ್ನೆಸ್, ಆಮೇಲೆ ಸಣ್ಣ ಮತ್ತು ದೊಡ್ಡ ಉದ್ಯಮ ಕೂಡ ಕೊಡ್ತಾರೆ. ಈ ಥರ ಏನು ಬಿಸ್ನೆಸ್ಗಳಿವೆಲ್ಲ ಇವೆಲ್ಲದಕ್ಕೂ ಕೂಡ ಈ ಲೋನನ್ನು ಅಪ್ಲೈ ಆಗುತ್ತೆ, ಅಪ್ಲೈ ಮಾಡಬೇಕು ಅಂತಲೇ ನಾನು ಹೇಳ್ತಾ ಇದ್ದೀನಿ. ಹೀಗಾಗಿ ಈ ಯೋಜನೆಯಲ್ಲಿ ಮಿನಿಮಮ್ ಅಂದರೂ ಕೂಡ ನೀವು 5 ಲಕ್ಷದಿಂದ ಹಿಡ್ಕೊಂಡು 25 ಲಕ್ಷದವರೆಗೂ ನೀವು ಈ ಸ್ಕೀಮಲ್ಲಿ ದುಡ್ಡನ್ನು ಅಪ್ಲೈ ಮಾಡ್ಬೋದು. ನಿಮ್ಮ ಒಂದು ಸಿವಿಲ್ ಸ್ಕೋರ್ ಮತ್ತು ಎಲಿಜಿಬಿಲಿಟಿ, ಆಮೇಲೆ ನಿಮ್ಮ ಒಂದು ಲ್ಯಾಂಡ್, ನಿಮ್ಮ ಎಕ್ವಿಪ್ಮೆಂಟ್, ನಿಮ್ಮ ಅರ್ಹತೆ ಆಧಾರದ ಮೇಲೆ ಈ ಒಂದು ಸ್ಕೀಮಲ್ಲಿ 5 ಲಕ್ಷದಿಂದ ಹಿಡ್ಕೊಂಡು 25 ಲಕ್ಷದವರೆಗೂ ಸಾಲನ್ನು ಕೊಡ್ತಾರೆ. ಸೊ ನಿಖರವಾಗಿ ನಿಮಗೆ ಇಷ್ಟೇ ಲೋನ್ ಸಿಗುತ್ತೆ ಅಂತ ಇಲ್ಲಿ ಹೇಳಲಿಕ್ಕೆ ಅಂದಾಜು ಮಾಡಲಿಕ್ಕೆ ಬರಲ್ಲ. ನಿಮ್ಮ ಒಂದು ಬ್ಯಾಂಕ್ ಏನಿದೆಯಲ್ಲ ಅದರ ಸಹೋದ್ಯೋಗದೊಂದಿಗೆ ನಿಮಗೆ ಅಲ್ಲಿ ಎಷ್ಟು ಲೋನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ನೀವು ಕೂಡ ಅಪ್ಲೈ ಮಾಡಿ, ನೀವು ಕೂಡ ಲೋನನ್ನು ಪಡ್ಕೊಳ್ಳಿ, ನೀವು ಕೂಡ ಉದ್ಯೋಗದಂತೂ ಆಗಬೇಕಂತ ನಾನು ಹೇಳ್ತಿದ್ದೀನಿ.